ನಾವು ಎಂಎಲ್ಎ ಆಗಿರೋದನ್ನ ಜೆಡಿಎಸ್ನವರಿಗೆ ತಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಗ್ಯಾರಂಟಿ ವಿಚಾರಕ್ಕೆ ನಾವು ಯಾರನ್ನ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ಎಂದು ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಕುಮಾರಸ್ವಾಮಿ ಅವರು ದಿನಕ್ಕೊಂದು ಹೇಳಿಕೆ ನೀಡ್ತಾರೆ, ಅದಕ್ಕೆ ಮಹತ್ವ ಕೊಡುವ ಅಗತ್ಯವಿಲ್ಲ ಅಂತ ಹೇಳಿದ್ರು.
ಮುನ್ನವೇ ಮತದಾರರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಂತೆ, ಶಾಸಕತ್ವ ರದ್ದು ಮಾಡುವಂತೆ ಆಗ್ರಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಜೆಡಿಎಸ್ ಶಾಸಕರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಜೆ ಡಿ ಎಸ್ನವರು ನಾವು ಎಮ್ ಎಲ್ ಎ ಆಗಿರೋದು, ನಾವು ಚೇರ್ಮನ್ ಆಗಿರೋದು ತಡ್ಕೊಳಕ್ಕಾಗಲ್ಲ ಅವ್ರಿಗೆ. ದೂರು ಕೊಟ್ಟವ್ರೆ, ಕಾನೂನು ರೀತಿ ಪರಿಶೀಲನೆ ಮಾಡಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ಹೇಳಿರ್ತಕ್ಕಂಥದ್ದು ಜನಗಳಿಗೆ ಗ್ಯಾರಂಟಿ ಬೇಕಾ, ಅಕ್ಷತೆ ಬೇಕಾ ಅಂತೇಳಿ. ಅದರಿಂದ ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀವಿ ನಾವು? ಏನು ಯಾರೆಲ್ಲ ಓಡ್ ಓಡ್ಕೊಂಡು ಹೋಗ್ತಾ ಇದೀವಿ, ನೀವು ಓಟ್ ಹಾಕ್ತಾರೆ ಬಂದು ಬಿಡೋದಿಲ್ಲ ನಿಮ್ಮನ್ನ ಅಂತ. ಏನೋ ಅವ್ರಿಗೆ ತಡ್ಕೊಳಕ್ ಆಯ್ತಲ್ಲ, ನಾವು ಅಧಿಕಾರದಲ್ಲಿರೋದನ್ನ ಅವರು ಅವ್ರ ಕುಟುಂಬ ತಡ್ಕೊಳಕ್ ಆಯ್ತಲ್ಲ, ಹೋಗವ್ರೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಿ.
ಸರ್, ಈಗ ಗ್ಯಾರಂಟಿ ಬಗ್ಗೆ ಸರ್ಕಾರ ಮತ್ತೆ ಚಿಂತನೆ ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಂದ ಗ್ಯಾರಂಟಿ ರದ್ದುಪಡಿಸುವ ವಿಚಾರವಾಗಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಆರೋಪ ಇದೆ ಸರ್. ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕುಮಾರಸ್ವಾಮಿ ಅವ್ರ ಆರೋಪಕ್ಕೆ ಗೌರವ ಕೊಡ್ತಕ್ಕಂಥದ್ದು ಅರ್ಥ ಇಲ್ಲ. ಕುಮಾರಸ್ವಾಮಿ ಅವ್ರ ಆರೋಪ ಒಂದೊಂದು ಒಂದೊಂದು ದಿವಸ ಒಂದೊಂದು ಥರ ಇರ್ತದೆ. ಕುಮಾರಸ್ವಾಮಿ ಅವ್ರು ಏನು ಹೇಳಿದ್ರು? ಹಾಕಿ ಹಾಕಿ ಬಿಜೆಪಿಗೆ ಓಟು, ಒಂದ್ ದಿವಸ ನೀವೆಲ್ಲ ಅನುಭವಿಸ್ತೀರಾ, ಶ್ರೀಲಂಕಾದಲ್ಲಿ ಆದಂಗೆ ಆಯ್ತದೆ ಅಂತ ಹೇಳಿರೋಂಥ ಹೇಳಿಕೆ ಕುಮಾರಸ್ವಾಮಿ ಅವ್ರದ್ದು ಇಲ್ವಾ? ಹಾಂ, ಅವ್ರ ಹೇಳಿಕೆಗೆ ಮಹತ್ವ ಕೊಡೋದು ಒಳ್ಳೇದಲ್ಲ ಬಿಡಿ. ಜೆ ಡಿ ಎಸ್ನವರು ನಾವು ಎಮ್ ಎಲ್ ಎ ಆಗಿರೋದು, ನಾವು ಚೇರ್ಮನ್ ಆಗಿರೋದು ತಡ್ಕೊಳಕ್ಕಾಗಲ್ಲ ಅವ್ರಿಗೆ. ದೂರು ಕೊಟ್ಟವ್ರೆ, ಕಾನೂನು ರೀತಿ ಪರಿಶೀಲನೆ ಮಾಡಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ಹೇಳಿರ್ತಕ್ಕಂಥದ್ದು ಜನಗಳಿಗೆ ಗ್ಯಾರಂಟಿ ಬೇಕಾ, ಅಕ್ಷತೆ ಬೇಕಾ ಅಂತೇಳಿ. ಅದರಿಂದ ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀವಿ ನಾವು? ಏನು ಯಾರೆಲ್ಲ ಓಡ್ ಓಡ್ಕೊಂಡು ಹೋಗ್ತಾ ಇದೀವಿ, ನೀವು ಓಟ್ ಹಾಕ್ತಾರೆ ಬಂದು ಬಿಡೋದಿಲ್ಲ ನಿಮ್ಮನ್ನ ಅಂತ. ಏನೋ ಅವ್ರಿಗೆ ತಡ್ಕೊಳಕ್ ಆಯ್ತಲ್ಲ, ನಾವು ಅಧಿಕಾರದಲ್ಲಿರೋದನ್ನ ಅವರು ಅವ್ರ ಕುಟುಂಬ ತಡ್ಕೊಳಕ್ ಆಯ್ತಲ್ಲ, ಹೋಗವ್ರೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಿ.
ಸರ್, ಈಗ ಗ್ಯಾರಂಟಿ ಬಗ್ಗೆ ಸರ್ಕಾರ ಮತ್ತೆ ಚಿಂತನೆ ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಂದ ಗ್ಯಾರಂಟಿ ರದ್ದುಪಡಿಸುವ ವಿಚಾರವಾಗಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಆರೋಪ ಇದೆ ಸರ್. ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕುಮಾರಸ್ವಾಮಿ ಅವ್ರ ಆರೋಪಕ್ಕೆ ಗೌರವ ಕೊಡ್ತಕ್ಕಂಥದ್ದು ಅರ್ಥ ಇಲ್ಲ. ಕುಮಾರಸ್ವಾಮಿ ಅವ್ರ ಆರೋಪ ಒಂದೊಂದು ಒಂದೊಂದು ದಿವಸ ಒಂದೊಂದು ಥರ ಇರ್ತದೆ. ಕುಮಾರಸ್ವಾಮಿ ಅವ್ರು ಏನು ಹೇಳಿದ್ರು? ಹಾಕಿ ಹಾಕಿ ಬಿಜೆಪಿಗೆ ಓಟು, ಒಂದ್ ದಿವಸ ನೀವೆಲ್ಲ ಅನುಭವಿಸ್ತೀರಾ, ಶ್ರೀಲಂಕಾದಲ್ಲಿ ಆದಂಗೆ ಆಯ್ತದೆ ಅಂತ ಹೇಳಿರೋಂಥ ಹೇಳಿಕೆ ಕುಮಾರಸ್ವಾಮಿ ಅವ್ರದ್ದು ಇಲ್ವಾ? ಹಾಂ, ಅವ್ರ ಹೇಳಿಕೆಗೆ ಮಹತ್ವ ಕೊಡೋದು.